ప్రేయామాజయ చర్ పుణ్య పురుషార్థమాచిమర్థం వ్యవహార ఉద్యోగ స్థానేశ్వాలక్ష్మీదేవి పరిపూర్ణ అనుగ్రహ ఫల ప్రసాద సిద్ధ్యర్థం దోన్కటే ఉత్త మండలాకాలిరాగలం ఏ తస్మైవేత్మీ సమర్పయామి ఆసనం సమర్పయామి ఆసరం సమర్ప సమర్పయామి అర్ఘ్యం సమర్ప ఆచి సమర్పం సమర్ప్రం సమర్పించ సమర్పం సమర్పయా వస్త్రం సమర్పం సమర్పం చందరం దివ్యం గంధాగ్యం సమన పరస్సుత్రేత प्रीत दंबर दिख रहे था मिले बनारदे गंदम सबर भयामी तस्मादिष्वाजा इन्तेय केचो भयारदा गाओ हज़ीरे तस्मा तस्माजाता अजाबया गंदम सबर भयामी पत्रम सबर भयामी पुष्पम सबर भयामी दो बड़े बंबर सबर ಗಂಡಗದಲೈಫಲ ತಾಂಬೂಲಾರಿ ನೈವೇದ್ಯ ನಿವೇದರ್ಗೆ ಪ್ರಾಣೋಪರ್ವೇದ್ಯ ಸಾಮರ್ಪೆಯ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಭಿವೇಶು ಸರ್ವ ಗಜಾನೋತಗಣಾ ಕವಿಜೋಫಲಸಾರುಮಾತಂ ಶೋಕವಿನಾಶಕ ನಮಿ ವಿಘ್ನೆಶ್ವರ ಪಾದವಂಗ ಶರಿಮಲ ಮಹಾಗಣವೇ ಮಹಾ ಪ್ರಾರ್ಥನಾ ಮತ್ಸಮರ್ಪೆಯಮೀಕಲಂಬರಸ್ಮೆ ನಾರಾಯಣ ಸರ್ವೇದೇಶು ನಿರ್ವಿಘ್ನದ್ರೀಮದ ಮಹಾಗಣೇಶ ಪೂಜಾರಾಧನೆಯ ಭಗವಾನ್ ಉದ್ದ ಕಲೆ ವಿಶ್ವಂವರಸ್ವರೂಪ ಮಹಾಗಣಪತಿಮರ್ತಿ గణనాయక మహాగణపతయమ సమస్తం నిర్విఘ్నం కార్థనామ సమర్పయామి ఉద్ధా స్వ ఓం తప్పీ పూజాషి మహాక్ష్మీదేవి లౌకు ఓం భో మహాలక్ష్మీం అవాహయామీ మోహాలక్ష్మీం ఆవాహయామ స్వాహక్ష్మీం ఆవాహయామీ స్వాచర మహాక్ష్మీ మహాలక్ష్మీం ఆవాహయామి भोजयामि नमः ओं करिष्ये ॐ विमलायै नमः नमः ज्ञानाय नमः क्रियाय नमः योगाय नमः प्रह्ये नमः सत्याये नमः ईशानाय नमः अनुग्रहाय नमः तदुपरि योगपीठसरोपात्मने श्रीमलमहालक्ष्मी नमो नमः इति पीठभूज्यं समर्पयामि हस्ते जलदण्डाक्षरपुष्पाणि गृहीत्वा दुर्भ्यः ततोम्यो महालक्ष्मीदेवी दाष्टव्य ವಂದೇ ಲಕ್ಷ್ಮೀ ಪರಶಿವಮಯ ಶುದ್ಧ ಜಾಂಬೋ ನಾಂ ತೇಜೋ ಕನಕವಸನ ಸರ್ವೂಷೋಜ್ಜಲಾನೀಮಾರೂಪಕಲಶಮ ಹೇಮ ಪಥಮ ದಾಮೀಂ ಸಕಲ ಜನನಂತ ಹೇಣ ಕಮಲೇ ಧಾರಯಂ ಸ್ವರಿಯ ಹೋಪುರಸಯುಕ್ತ ಲಕ್ಷ್ಮೀದೇ ವಿಚಿಂತ ಸರ್ವರ್ವರ್ವರ್ವರ್ವ ಮಾಂಗ ಶಿವೆ ಸರ್ವಾರ್ಥ ಸಾಧಿಶ್ವರಣೀಯ ತ್ರಯಂಬಕೇ ದೇವೀ நாராயணீரமோசே ஸ்ரீமன் மகாலட்சி நகாசங்கம் சமரிவாரம் அப்போ வரி ஓவ் தங்கே தியனம் அசம

హరిశ్రీ ఓం దేవదేవ నమస్ ప్రసాదం గురుగేశ సమర్పయామి మహాగణపతి సహిత మహాలక్ష్మిరాజల మంత్ర

இருக்கும். <Overlap/> இந்த வாய்ப்பு கேட்டால் <Overlap/> சரி சரி பாருங்க.

சமஸ்து தோஷ ஜமான் நிவத்தி கொஞ்சம் சலாசு உத்தியோக துகை தய சூக சாந்தி நிம்மதி ஆனந்தமய ஜீவன சரண் பணாங்கை சாங்கு நம்ம வீத்தி ஆரோக்கிய ஆயுஷ் வியவார உத்தியோகம் பரேபண குடம்பே ஸ்தானமான கௌரவாக கன்ச்சை நம்ம உடாப்பணி ஏனாஜி ரெட்சன் ஹோனு ஆகிபடியும் ஜமான் ஜீவன் சந்தாயர் சலாசன் ஹலாலசா முகாவை கலாவது எல்லாம் தேவையு பரிபூர்ண அனுகிரான ನೆಮ್ಮದಿ ಜೀವನ ಕೊಡಿಸಲಭಾಗ್ಯ ಮುಖಾಮಿಲು ವರ್ಷ ಎಲ್ಲರಿ ವಿಶೇಷ ರೂಪ ಜರು ಸಾರ್ವರು ಭಾಗಿರಿ ಸ್ಯಾಕರು ಯೋಗ್ಯ ಸಂಪಾದನಾ ಸರ್ವಜನ ಅಪ್ಪಾಯ ಸೌಖ ಶಾಂತಿ ನೆಮ್ಮದಿಯವ್ ಸದಾ ಸರ್ವಕಾಲ ರಕ್ಷಣೆ ಗೋಲ್ ಬರೇ ಕೊಂಚಲ ಸುಂದಿ ನಮಸ್ವಾಮಿ ರಕ್ಷಣಾ ಗರಿ ಹರೇ ಕೊಂಚಲ ಸುಂದಿ ಮತ್ತೆ ಲಕ್ಷಯ ಪುರ ಜನ ದೀರ್ಘಾ ಉತ್ತರೋತ್ತರ ಅಭಿವೃದ್ಧಿ ರಸ್ತೋ ಮಹಾಲಕ್ಷ್ಮಿ ಅನುಗ್ರಹ ಫಲಪ್ರಸಾದ ಸಿದ್ಧಿರೋ ಓಂ ಸುನಿ ವೈ ನಿಲಯ ಮುಂತಾದ ಸುಮ್ಮನೆ ಇದರ ಪಯಣ ಹೇಗಾಯ್ತು ಸರ್ ಗ್ರಾಹಕರ ಸಪೋರ್ಟ್ ಎಲ್ಲ ಹೇಗಿದೆ ಸರ್ ದೇವ್ರದಯದಿಂದ ಆರಂಭ ಮಾಡಿದ ದಿನದಿಂದ ಒಂದು ಹೆಜ್ಜೆ ಮುಂದೆ ಮುಂದೆ ಹೋಗ್ತಾ ಉಂಟು ಫಸ್ಟ್ ಸ್ಟಾರ್ಟ್ ಮಾಡುವಾಗ ಒಂದು ಸಣ್ಣ ಸ್ಥಳ ತಗೊಂಡು ಸ್ಟಾರ್ಟ್ ಮಾಡಿ ನಂತರ ಅದರ ಬ್ಯಾಕ್ ಸೈಡ್ ತಗೊಂಡು ಅದರ ನಂತರ ಒಂದು ವರ್ಷದಲ್ಲಿ ಅದರ ಸೈಡ್ನಿಂದ ಒಂದು ಇನ್ನೊಂದು ಶಾಪ್ ಹಾಗೆ ಒಂದು ಸಾಧಾರಣ ಈಗ ಒಂದು ಒಂದು ಸಾವಿರದ ಎಂಟುನೂರು ಟೂ ತೌಸಂಡ್ ಸ್ಕ್ವೇರ್ ಫೀಟ್ ಟಾಪ್ ಹತ್ತಿರ ಹತ್ರ ಉಂಟು ಶೋರೂಮಲ್ಲಿ ಈಗ ಗ್ರಾಹಕರು ಕೂಡ ಸಾಧಾರಣ ಒಂದು ಒಂದು ಸಾವಿರಕ್ಕಿಂತ ಮೇಲೆ ನಮ್ಮ ಆತ್ಮೀಯ ಗ್ರಾಹಕರಾಗಿದ್ದಾರೆ ಈಗಾಗಲೇ ಅದರ ನಂತರ ನಮಗೆ ಇಲ್ಲಿ ಹೆಚ್ಚಿನಾಗಿ ಸಹಾಯ ಮಾಡಿದಂಥ ಅಂದರೆ ಅವಾರ್ಡ್ಸ್ ಎಲ್ಲ ಕೊಟ್ಟು ನಮ್ಮ ಪಕ್ಕದಲ್ಲಿರುವಂಥ ಮೂರು ಸಂಸ್ಥೆಗಳು ಇನ್ಸ್ಟಿಟ್ಯೂಷನ್ಸ್ಗಳು ಏನು ಪಾಯ ಮತ್ತು ಕೆ ಎ ಫಾದರ್ ಮೂಲಾರ್ ಇವರು ಎಲ್ಲ ಸಹಾಯ ಮಾಡಿ ಇವತ್ತು ಕೂಡ ನಾವು ನಮ್ಮ ಕರೆದಕ್ಕೋಸ್ಕರ ನಮ್ಮ ಫಾದರ್ ಮೂಲಾರನ್ನ ಇವರು ಫಾ ಫಾದರ್ ಇಲ್ಲಿಯ ಡೈರೆಕ್ಟ್ರವರು ಬಂದು ಶುಭ ಹಾರೈಸಿ ಹೋಗಿದ್ದಾರೆ ಈಗ ಕೆಲವು ಗಣ್ಯರೆಲ್ಲ ಬಂದಿದ್ದಾರೆ ಆದರೆ ಇವತ್ತು ಮಳೆ ಇದ್ದ ಕಾರಣ ಸ್ವಲ್ಪ ಬರಲಿಕ್ಕೆ ಜನರಿಗೆ ಸಮಸ್ಯೆ ಆಗಿ ಇನ್ನು ಕೆಲವರು ಫೋನ್ ಮಾಡಿ ಎಲ್ಲ ವಿಶ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ರಿ ಯಾಕೆ ನಾವಂತ ಹೇಳಿದರೆ ಟಾಟಾದವರಿಂದ ಒಂದು ಫ್ರ್ಯಾಂಚೈಸಿ ತಗೊಳ್ಳುವ ಒಂದು ಇದನ್ನು ಮಾಡಿಬಿಟ್ಟು ಅಂತ ಹೇಳಿದರೆ ಗ್ರಾಹಕರಿಗೆ ಕಡಿಮೆ ಬೇಡಿಕೆಯಲ್ಲಿ ಒಳ್ಳೆಯ ಒಂದು ಪ್ರಾಡಕ್ಟ್ ಕೊಡುವಂಥ ಕಂಪನಿ ಹಾಗೆ ನಾವು ಅವರೊಟ್ಟಿಗೆ ಫ್ರಾಂಚೈಸಿ ತಕೊಂಡು ಒಂದು ವರ್ಷದ ನಂತರ ಕ್ರೋಮಾಕಾಶ್ ಅಂತೇಳಿ ನಾವು ಸ್ಟಾರ್ಟ್ ಮಾಡಿ ಈಗ ಸಾಧಾರಣ ಒಂದೂವರೆ ವರ್ಷ ಆಯಿತು ನಾವು ಟಾಟಾದವರ ಏಜೆನ್ಸಿ ತೊಗೊಂಡು ಅದರಲ್ಲಿ ಗ್ರಾಹಕರಿಗೆ ಒಂದು ವಾಷಿಂಗ್ ಮಿಷಿನೆಲ್ಲ ಸೆಮಿ ವಾಷಿಂಗ್ ಮಿಷಿನಲ್ಲಿ ಒಂದು ಏಳುವರೆ ಸಾವಿರಕ್ಕೆಲ್ಲ ಸ್ಟಾರ್ಟ್ ಆಗ್ತದೆ ಮತ್ತು ಫುಲ್ ಆಟೋಮೆಟಿಕ್ ಎಲ್ಲಿಯೂ ಸಿಗದ ರೇಟಲ್ಲಿ ಅಂದರೆ ಒಂದು ಹನ್ನೊಂದು ಸಾವಿರದ ಎಂಟುನೂರು ಈ ರೇಟಲ್ಲಿ ನಮ್ಮ ಮಧ್ಯಮ ವರ್ಗದವರಿಗೆಲ್ಲ ಒಂದು ಅನುಕೂಲವಾಗುವಂತೆ ನಾವು ಆ ಏಜೆನ್ಸಿಯನ್ನು ನಾವು ತಗೊಂಡು ಈಗಾಗಲೇ ಮುಂದುವರಿಸಿಕೊಂಡು ಬಂದಿದ್ದೇವೆ ಗ್ರಾಹಕರಿಗೆ ಫೈನಾನ್ಸ್ ವ್ಯವಸ್ಥೆ ಆಗ್ತದೆ ಸರಿ ಹೌದು ಗ್ರಾಹಕರಿಗೆ ಬೇಕಾದಂಥ ಎಲ್ಲ ರೀತಿಯ ಫೈನಾನ್ಸ್ ವ್ಯವಸ್ಥೆ ಇದೆ ಮತ್ತು ಝೀರೋ ಡಿ ಬಿ ಡಿ ಚಾರ್ಜಸ್ ಮತ್ತು ಬಜಾಜ್ ಐ ಡಿ ಎಫ್ ಸಿ ಎಲ್ಲ ಲಭ್ಯವಂಥದ್ದೇ ಥ್ಯಾಂಕ್ ಯು